ವೈಭವ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಯಲ್ಲಾಪುರದ ಶ್ರೀ ಮಾತಾ ಟ್ರೇಡಿಂಗ್ ಕಂಪನಿಯ ಆವಾರದಲ್ಲಿ ನಡೆದಂತಹ ಡೇರೆ ಮೇಳದ ಒಂದು ಚಿಕ್ಕ ವಿಡಿಯೋವನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಸುಂದರವಾದ ಹೂವಿನ ಗಿಡಗಳು ಇಲ್ಲಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಲಭ್ಯವಿದ್ದವು. ಸುಂದರವಾಗಿ ಅರಳಿ ನಿಂತಿರುವ ಈ ಡೇರೆ ಹೂವುಗಳ ಸೊಬಗನ್ನು ನಾನು ಕಣ್ತುಂಬಿಕೊಂಡು ಬಂದು ನಿಮ್ಮ ಮುಂದೆ ಈ ಒಂದು ಸೊಬಗನ್ನು ಸವಿಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಎಲ್ಲರೂ ನೋಡಿ ಆನಂದಿಸಿ. ಡೇರೆ ಗಿಡ, ಶೋ ಗಿಡಗಳು, ಹಾಗೆ ಸೇವಂತಿಗೆ ಗಿಡಗಳು, ಹಾಗೆಯೇ ಜೇನುತುಪ್ಪ, ಹಲಸಿನಕಾಯಿ ಚಿಪ್ಸ್, ಹಪ್ಪಳ, ಹೀಗೆ ನಾನಾ ಥರದ ಖಾದ್ಯಗಳು ಕೂಡ ಬಂದಿದ್ದವು, ನಾನಾ ಥರದ ಗಿಡಗಳು ಕೂಡ ಬಂದಿದ್ದವು. ಈ ಒಂದು ಡೇರೆ ಮೇಳದಲ್ಲಿ ಎಷ್ಟೋ ಜನರು ತಮ್ಮ ಮನೆಯಲ್ಲಿ ಬೆಳೆದಂತಹ ಹೂವಿನ ಗಿಡಗಳನ್ನು ತಂದು ಮಾರಾಟ ಹಾಗೂ ಪ್ರದರ್ಶನವನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಹಲವಾರು ವರ್ಷಗಳಿಂದ ಈ ಒಂದು ಡೇರೆ ಮೇಳವನ್ನು ಆಯೋಜಿಸುತ್ತಾ ಬಂದಿದ್ದಾರೆ. ಈ ಒಂದು ಡೇರೆ ಮೇಳಕ್ಕೆ ನಾನು ಕೂಡ ನನ್ನ ಸ್ನೇಹಿತರೊಡನೆ ಹೋಗಿ ಡೇರೆ ಮೇಳದಲ್ಲಿರುವ ಹೂಗಳನ್ನು, ಗಿಡಗಳನ್ನು ನೋಡಿ ಆನಂದಿಸಿ ಬಂದಿದ್ದೇನೆ. ಈ ಒಂದು ದೃಶ್ಯ ತಮ್ಮೆಲ್ಲರಿಗೂ ನೋಡಲಿಕ್ಕೆ ಅವಕಾಶ ಸಿಗಲಿ ಅಂಥೇಳಿ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಸಣ್ಣ ಸಣ್ಣ ಕಪ್ಗಳಲ್ಲಿ ಸೇವಂತಿಗೆ ಗಿಡಗಳನ್ನು ಹಾಕಿದ್ದಾರೆ. ಎಷ್ಟೊಂದು ಮಳೆಯಾಗಿದೆ ಈ ಸಲ, ಈ ವರ್ಷ ಅತಿಯಾದ ಮಳೆಯಾಗಿದೆ. ಆದರೂ ಕೂಡ ಇಷ್ಟೊಂದು ಹೂವಿನ ಗಿಡಗಳನ್ನು ಬೆಳೆಸಿ ಪೋಷಿಸಿ ಇಲ್ಲಿ ಒಂದು ಮೇಳದಲ್ಲಿ ತಂದು ಇಟ್ಟಿದ್ದ ನಮ್ಮ ಗೆಳತಿಯರಿಗೆ ಗ್ರೇಟ್ ಎನ್ನಲೇಬೇಕು. ಮಕ್ಕಳನ್ನು ಆರೈದ ಹಾಗೆ ಈ ಹೂವಿನ ಗಿಡಗಳನ್ನು ಆರೈಬೇಕಾಗ್ತದೆ. ಮಳೆ ಜಾಸ್ತಿ ಆದರೂ ಆಗೋದಿಲ್ಲ, ಬಿಸಿಲು ಜಾಸ್ತಿ ಆದರೂ ಆಗೋದಿಲ್ಲ. ಹಾಗೆಯೇ ಈ ಒಂದು ಡೇರೆ ಮೇಳದಲ್ಲಿ ನಮ್ಮ ಊರಿನ ಒಳೆಯಾದ ಗೀತಾ ಹೊನ್ನೆಬೈಲವರು ಕೂಡ ಡೇರೆ ಹೂವಿನ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅವಳಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ನೋಡಿ, ಈ ಡೇರೆ ಮೇಳದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗತ್ತೆ ಅಂದ್ಕೊಂಡಿದ್ದೇನೆ. ನಿಮಗೆ ಇಷ್ಟವಾದರೆ ನಿಮ್ಮವರಿಗೂ ಕಳಿಸಿ, ಎಲ್ಲರೂ ನೋಡಿ ಆನಂದಿಸಿ. ಹಾಗೆಯೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.